ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳದ ಗಣೇಶ್ ಕಲ್ಯಾಣ ಮಂಟಪ ಸಭಾಂಗಣದಲ್ಲಿ ಫಲಾನುಭವಿಗಳ ಸಂಪರ್ಕ ಅಭಿಯಾನ ಹಾಗೂ ಮಾನ್ಯ ಸಂಸದರಾದ ಶ್ರೀ ಅನಂತಕುಮಾರ್ ಹೆಗಡೆ ಅವರು 27ನೇ ತಾರೀಕಿನಂದು ತಾಲೂಕಿಗೆ ಆಗಮಿಸುತ್ತಿರುವ ಅಂಗವಾಗಿ ಪೂರ್ವಭಾವಿ ಸಭೆಯು ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಸುನಿಲ್ ಹೆಗಡೆಯವರ ನೇತೃತ್ವದಲ್ಲಿ ನಡೆಯಿತು. ಈ ವೇಳೆ ಮಾತನಾಡಿದ ಅವರು, ಕೇಂದ್ರ ಬಿಜೆಪಿ ಸರ್ಕಾರದ ಯೋಜನೆಗಳ ಪ್ರಯೋಜನವನ್ನು ಪಡೆದ ಫಲಾನುಭವಿಗಳನ್ನು ಕಾರ್ಯಕರ್ತರ ಮೂಲಕ ಸಂಪರ್ಕಿಸುವ ಉದ್ದೇಶದಿಂದ ಈ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಫೆಬ್ರವರಿ 25ರಿಂದ ಮಾರ್ಚ್ 5ರವರೆಗೆ ನಡೆಯಲಿರುವ ಈ ಅಭಿಯಾನದಲ್ಲಿ ಪ್ರತಿ ಬೂತ್ನಲ್ಲಿ ಪಕ್ಷದ ಕಾರ್ಯಕರ್ತರು ಫಲಾನುಭವಿಗಳ ಮನೆ ಮನೆಗಳಿಗೆ ತೆರಳಿ ಕೇಂದ್ರ ಸರ್ಕಾರದ ಮತ್ತಷ್ಟು ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ತಾಲೂಕಾ ಬಿಜೆಪಿ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡ ಶ್ರೀ ವಿಠ್ಠಲ್ ಸಿದ್ದಣ್ಣವರ್, ನಿಕಟಪೂರ್ವ ಅಧ್ಯಕ್ಷರಾದ ಗಣಪತಿ ಕರ್ಜೇಕರ್ ಅವರಿಂದ ಅಧಿಕಾರ ಸ್ವೀಕರಿಸಿದರು. ಇದೇ ವೇಳೆ ಹಳಿಯಾಳದಿಂದ ಜಿಲ್ಲಾ ಘಟಕಕ್ಕೆ ನೇಮಕಗೊಂಡ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಶುಭ ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ಮಂಡಲ್ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಘಟ್ಕಾಂಬಳೆ, ಜಿಲ್ಲಾ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಹನುಮಂತ್ ಚಿಗನಿನ್ಕೊಪ್ಪ, ಜಿಲ್ಲಾ ಖಾಯಂ ಆಹ್ವಾನಿತ ಸದಸ್ಯರಾದ ಮಂಗೇಶ್ ದೇಶಪಾಂಡೆ, ಅನಿಲ್ ಮುತ್ನಾಳೆ, ಪ್ರಮುಖರಾದ ಶಿವಾಜಿ ಪಾಟೀಲ್, ಬಸಣ್ಣ ಕುರುಬಗಟ್ಟಿ, ಹನುಮಂತ್ ಚಲವಾದಿ, ಜಯಲಕ್ಷ್ಮಿ ಚವ್ಹಾಣ್, ರತ್ನಮಾಲಾ ಮುಳೆ, ಚುನಾಯಿತ ಪ್ರತಿನಿಧಿಗಳು, ಕಾರ್ಯಕರ್ತರು ಮೊದಲಾದವರು ಉಪಸ್ಥಿತರಿದ್ದರು.
ಕನ್ನಡ ಜಿಲ್ಲೆಗೆ ಹಾಕಿದ್ರು 5 MLA. Venkatesh ನಾಯಕರ ಅವಧಿಯಲ್ಲಿ ಅದು ಆಗ್ಲಿಲ್ಲ ಅಂದ್ರೆ ವೆಂಕಟೇಶ್ ನಾಯಕರು ಕೆಲಸ ಮಾಡಲಿಲ್ಲ ಅಂತಿಲ್ಲ, KG ನಾಯಕರ ಅವಧಿಗಿಂತ ಹೆಚ್ಚಿನ ಕೆಲಸಗಳು ಆ ಸಂದರ್ಭದಲ್ಲಿ ಆಗಿದೆ. ಆದ್ರೆ ರಾಜಕೀಯದಲ್ಲಿ ಚುನಾವಣೆ ಗೆಲ್ಲಬೇಕಾದ್ರೆ ಬೇರೆ ಬೇರೆ ಸಮಸ್ಯೆಗಳಿಂದ ಚುನಾವಣೆಯಲ್ಲಿ ತೊಂದರೆ ಆಗ್ತದೆ, ಹೀಗಾಗಿ ಗೆಲ್ಲಲಿಕ್ಕಾಗದೆ ಅವರನ್ನ ಬದಲಾವಣೆ ಮಾಡಿ NS Hegde ಮಾಡಿದರು. ಅದೇ ರೀತಿ ಇಡೀ ಮಂಡಲಗಳಲ್ಲೆಲ್ಲ ಬದಲಾವಣೆ ಆಗಿದೆ. ಹಳಿಯಾಳ ಮಂಡಲದ ವಿಷಯ ಬಂದಾಗ ನಾನು ಹಳಿಯಾಳದ ಇವರಿಗೆ ಹೇಳಿದ್ದೆ, ನೀವು ಬೇಕಾದ್ರೆ ಜಿಲ್ಲೆಗೆ ಹೋಗಿ ಕೆಲಸ ಮಾಡಿ, ಆದರೆ ಇಲ್ಲಿ ಹೊಸತನ್ನು ಮಾಡುವ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಪಕ್ಷ ಮುಂದಿನ ದಿನಗಳಲ್ಲಿ ಬೆಳಿಬೇಕಾದ್ರೆ ಎಲ್ಲರೂ ಆಯಾ ಪದಾಧಿಕಾರಿಗಳಾಗಿ ಅನುಭವವನ್ನು ತಗೊಳ್ಬೇಕಾಗ್ತದೆ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷ ನಾವು ಕಟ್ಟಿದ ಪಕ್ಷ ಅಲ್ಲ ಇದು. ಮಂಗೇಶ್ ದೇಶಪಾಂಡೆ ಅವರು ಹೇಳಿದಾಗೆ ಪಂಡಿತ್ ದೀನದಯಾಳ್ ಉಪಾಧ್ಯಾಯರಿಂದ ಹಿಡ್ಕೊಂಡು, ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರಿಂದ ಹಿಡ್ಕೊಂಡು, ವಾಜಪೇಯಿ ಅವರು ಇರಲಿ, ಲಾಲ್ ಕೃಷ್ಣ ಅದ್ವಾನಿ ಅವರು ಇರಲಿ, ಮುರಳಿ ಮನೋಹರ್ ಜೋಶಿ ಅವರು ಇರಲಿ, ಅತಿ ಹಿರಿಯರು ಕೆಲಸ ಮಾಡಿ ಬಹಳಷ್ಟು ತೊಂದರೆಗಳನ್ನು ಕೆಲಸ ಮಾಡಿ ಇಡೀ ದೇಶಕ್ಕೆ 2 ಸೀಟ್ ಇತ್ತು ಭಾರತೀಯ ಜನತಾ ಪಕ್ಷ. ಈ ಸಲ ನಾವು ಘೋಷಣೆ ಹಾಕುವಂತ ಮಟ್ಟಕ್ಕೆ ಬಂದಿದ್ದೇವೆ. Is bar.